ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಯಾರು ಕುಂಭರಾಶಿಯವರಿದ್ದೀರೋ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದು ಜೀವನದಲ್ಲಿ ನೀವು ಅತ್ಯಂತ ಅಳವಡಿಕೆ ಮಾಡಿಕೊಳ್ತಕ್ಕಂಥ ಒಂದು ತತ್ವ. ಈ ಬದಲಾವಣೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಪೊಸಿಷನನ್ನು ನಿಮಗೆ ಕೊಡ್ತದೆ. ಯಾರು ಕುಂಭರಾಶಿಯಲ್ಲಿ ಜನ್ಮ ತಾಳಿದ್ದಾರೋ ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಸಹಿತವಾಗಿ ಧನಿಷ್ಠ ಶತಭಿಷ ನಕ್ಷತ್ರ, ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರ. ಕುಂಭ ಅಧಿಪತಿಯಾಗಿರ್ತಕ್ಕಂಥದ್ದು ರಾಶಿಗೆ ಶನಿ ಮಹಾದೇವ, ಹನ್ನೊಂದರ ಸ್ಥಾನ. ತುಂಬ ಕನಸುಗಳನ್ನು ಇಟ್ಕೊಂಡು ಇರ್ತಕ್ಕಂಥವ್ರು ಕುಂಭರಾಶಿಯವರು. ಒಂದು ವಿಚಾರ ತಿಳ್ಕೊಳ್ಳಿ. ಮೊದಲನೇ ವಿಚಾರ ನಾನು ಕುಂಭರಾಶಿಯವರಿಗೆ ತಿಳಿಸ್ತಕ್ಕಂಥದ್ದು, ಖಂಡಿತವಾಗಿ ತುಂಬ ಡ್ರೀಮರ್ ಆಗಬೇಡಿ. ಯಾವ ರೀತಿ ಡ್ರೀಮರ್? ಸುಮ್ಮನೆ ಅನ್ನೆಸಸರಿಯಾಗಿ ಹಾಗೆ ಹೀಗೆ ಊಹಾಪೋಹಗಳನ್ನು ಮಾಡಿಕೊಂಡು ನಾನು ಹಾಗಾಗ್ಬೋದು, ಹೀಗಾಗ್ಬೋದು, ಈ ಥರ ಆಗ್ಬೋದು ಅಂತ ಡ್ರೀಮಿ ನೇಚರ್ ವೆರಿ ವೆರಿ ತುಂಬ ಇರ್ತದೆ. ಅಫ್ಕೋರ್ಸ್ ನಿಮ್ಮ ಜಾತಕದಲ್ಲಿ ಹೇಗೆ ಪೊಟೆನ್ಷಿಯಾಲಿಟಿ ಇದೆ ಅಂತಕ್ಕಂಥದ್ದನ್ನು ಕುಂಭರಾಶಿಯವರು ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಜೀವನದಲ್ಲಿ ಕುಂಭರಾಶಿಯವರಿಗೆ ನೋಡಿ ಭಾಳ ಮುಖ್ಯ, ಇವರನ್ನ ಮೊದಲು ಕಾಡ್ತಕ್ಕಂಥದ್ದು ಸೋಂಬೇರಿತನ. ಇವರ ಜೀವನದ ದೊಡ್ಡ ಶತ್ರುವೇ ಸೋಂಬೇರಿತನ. ಯಾಕೆಂದರೆ ಇವರಲ್ಲಿ ನೋಡ್ ನೋಡಿ ಆದಷ್ಟು ಕೂಡ ಆದಷ್ಟು ಕೂಡ ಏ ಬಿಡು ಮಾಡೋಣ ಬಿಡು ಮಾಡೋಣ, ಮುಂದೆ ಹಾಕೋಣ, ನಾಳೆ ಹಾಕೋಣ, ನಾಡ್ದು ಮಾಡೋಣ, ಆಚೆ ಮಾಡೋಣ. ಅಫ್ಕೋರ್ಸ್ ಅದು ತತ್ವ ವಾಯು ತತ್ವ ಆಗಿರೋದ್ರಿಂದ ನೀವು ಬರೇ ಪೋಸ್ಟ್ಮನ್ನು, ಮನಸ್ಥಿತಿನೂ ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ಮನಸ್ಥಿತಿ ಅರ್ಥಾತ್ ಹೇಗೆ, ಅಲ್ಲಿ ಚಂದ್ರ ಶತ್ರುಸ್ಥಾನ, ಚಂದ್ರನ ತತ್ವ ನೋಡಿದಾಗ ಮನಸ್ಥಿತಿ ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ಕೆಲಸದಲ್ಲಿ ನಿರಾಸಾದಾಯಕವಾಗಿಂಥ ಪ್ರವೃತ್ತಿ, ಮಾಡಿದ್ರೆ ಮಾಡೋದು, ಮಾಡಿದ್ರೆ ಇಲ್ವೇ ಇಲ್ಲ ಅಂತಕ್ಕಂಥದ್ದು ಇರ್ತದೆ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ನೀವು ಒಂದು ಮಾತು ತಿಳ್ಕೊಳ್ಳಿ, ಅತಿಯಾಗಿ ಯಾರನ್ನ ನಂಬೇಡಿ. ನಂಬಿದ್ರೆ ನೂರಕ್ಕೆ ನೂರು ಭಾಗ ಮೋಸ. ಸ್ನೇಹಿತರಿಂದ ಮೋಸ ಹೋಗ್ಬೋದು, ಸ್ತ್ರೀಯರಿಂದ ಮೋಸ ಹೋಗ್ಬೋದು, ಹಣ ಕಳ್ಕೋಬೋದು, ನಷ್ಟ ಆಗ್ಬೋದು, ಮೋಸ ಹೋಗ್ಬೋದು. ಅಫ್ಕೋರ್ಸ್ ಖಂಡಿತ ಇದ್ದೇ ಇರ್ತದೆ.
ಯಾರು ಕುಂಭರಾಶಿಯಲ್ಲಿದ್ದೀರೋ ನಾ ಖಂಡಿತವಾಗಿ ಒಂದು ತಿಳ್ಕೊಳ್ಳಿ, ಆದಷ್ಟು ಸಾತ್ವಿಕವಾದಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ನಿಜವಾಗ್ಲೂ ಒಂದು ಮಾತು ನಾನು ನೋಡ್ದಂಗೆ ಕುಂಭರಾಶಿಯವರು ಸರ್ವೇ ಸಾಮಾನ್ಯಕ್ಕೆ ಯಾರ ಮಾತನ್ನು ಕೇಳೋದಿಲ್ಲ. ಅವರು ಬರ್ತಾ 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 ಅನುಭವ ಆಗ್ತಾ ಆಗ್ತಾ ಆಫ್ಕೋರ್ಸ್ ನಾನು ಈಗ ಮಾಡಿದ್ನಲ್ವಾ, ಅದರಲ್ಲಿ ನಾನು ತಿದ್ಕೋಬೇಕು ಅಂತಕ್ಕಂಥದ್ದು ಬರ್ತದೆ. ಕುಂಭರಾಶಿ ತುಂಬಿದ ಕೊಡವಾಗಿದ್ದಾಗ ಮಾತ್ರ ಇವರ ಜೀವನ ಸುಸಜ್ಜಿ ಅಂದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಗ್ರಾಫ್ ಇರ್ತದೆ. ಕುಂಭರಾಶಿ ಶನಿಯ ತತ್ವ, ವಾಯುತತ್ವ ರಾಶಿ. ಮೊದಲು ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೋಬೇಕು. ತಾವು ತಾಳ್ತಕ್ಕಂಥ ನಿರ್ಧಾರಗಳು ಬಹಳಷ್ಟು ವಿಶೇಷವಾಗಿರಬೇಕಾಗ್ತದೆ. ಖಂಡಿತ ನೀವು ಧಾರ್ಮಿಕವಾಗಿದ್ದರೂ ಸಹಿತವಾಗಿ ಹಲವಾರು ತಪ್ಪುಗಳನ್ನು ತಾವು ಮಾಡ್ತೀರಿ. ಅನೇಕ ವಿಚಾರಗಳಲ್ಲಿ ಕೆಲವೊಂದು ತಪ್ಪುಗಳಾದಾಗ ಜೀವನ ಕೆಳಗಿಳಿತಾ ಬರ್ತದೆ ಕುಂಭರಾಶಿಯವ್ರದ್ದು. ನೋಡಿ, ಹನ್ನೊಂದರ ಸ್ಥಾನ ತುಂಬಾ ಡ್ರೀಮಿ ನೇಚರ್, ಎಲ್ಲ ಆಸೆ ಆಕಾಂಕ್ಷೆಗಳು, ನಾನು ಹೀಗಿರಬೇಕು, ನಾನು ಹಾಗಾಗಬೇಕು, ಸ್ಪೋರ್ಟಿವ್ನೆಸ್ ಎಲ್ಲ ಇರ್ತದೆ. ಅಫ್ಕೋರ್ಸ್ ತುಂಬ ಸ್ಪೋರ್ಟಿವ್ನೆಸ್ ಇರ್ತದೆ, ಒಂದೊಂದು ಚಾರ್ಮಿಂಗ್ ನೇಚರ್ ಇರ್ತಕ್ಕಂಥದ್ದು ಕೂಡ ನಾವು ಕುಂಭರಾಶಿಯವ್ರಿಗೆ ನೋಡಿದ್ವಿ. ಆದರೂ ಸಹಿತ ತುಂಬ ಡ್ರೀಮಿ ನೇಚರ್ ನಿಮ್ಮನ್ನು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಕೆಲಸ ಸ್ವಲ್ಪ ಕಡಿಮೆ. ಕುಂಭರಾಶಿಯವ್ರಿಗೆ ಸೊಫೆಸ್ಟಿಕೇಟೆಡ್ ಆಗಿರ್ತಕ್ಕಂಥ ಕೆಲಸಗಳು ಬೇಕು. ಮೇಲಾಗಿ ಏನಿಲ್ವಾ ಇಲ್ದಿದ್ರೂ ಕೂಡ ಇದೇ ಅಂತ ತೋರಿಸ್ಕೊಳ್ತಕ್ಕಂಥ ಮನೋಭಾವ ಜಾಸ್ತಿ ಇರ್ತದೆ. ವಾಸ್ತವವನ್ನು ಕಡಿಮೆ ಮಾಡ್ತಾರೆ. ಆದರೆ ಕುಂಭರಾಶಿಯಲ್ಲಿರ್ತಕ್ಕವ್ರು ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಕೂಡ, ತನ್ನ ಕುಟುಂಬವನ್ನು ಪ್ರೊಟೆಕ್ಟಿವ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ, ಯಾರನ್ನಾದ್ರೂ ನಂಬಿಟ್ರೆ ತುಂಬನೇ ನಂಬತಕ್ಕಂಥ ವ್ಯಕ್ತಿಗಳು, ತುಂಬ ವಿಶ್ವಾಸ ಇಡ್ತಕ್ಕಂಥ ವ್ಯಕ್ತಿಗಳು, ಆ ವಿಶ್ವಾಸದಿಂದಲೇ ಮೋಸ ಹೋಗ್ತಕ್ಕಂಥ ವ್ಯಕ್ತಿಗಳು ಕೂಡ ಕುಂಭರಾಶಿಯವರಾಗ್ತಾರೆ. ನೋಡಿ, ಭಾಳ ವಿಶೇಷತೆ ಇವ್ರಿಗೆ ಜೀವನದಲ್ಲಿ ಭಾಳಷ್ಟು ಅವಕಾಶಗಳು ಬರ್ತದೆ. ತುಂಬ ಅವಕಾಶಗಳು ಬಂದರೆ ಯುಟಿಲೈಸ್ ಮಾಡ್ಕೊಳ್ದಲೇ ಇದ್ದಾಗ ಅದು ಅವರನ್ನು ದೂರಕ್ಕೆ ತಳ್ಳುತ್ತೆ. ಕೆಲವೊಂದು ಬಾರಿ ಕೆಲವೊಂದು ಬಾರಿ ಇವರಿಗೆ ತನ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ಕಿಂದ ತನ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ಕಿಂದ ಮ್ಯಾಕ್ಸಿಮಮ್ ಕೆಲವೊಂದನ್ನು ದೂರ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ತನ್ನನ್ಗೆ ತಾನೇ ನೋವನ್ನು ಅನುಭವಿಸ್ ಅನುಭವಿಸ್ತಾ ಇದ್ರೂ ಇತರರಿಗೆ ನೋವು ಕೊಡದಲೇ ಇರ್ತಕ್ಕಂಥ ತತ್ವ ಒಂದು ಒಳ್ಳೆ ಗುಣ ಇರ್ತಕ್ಕಂಥದ್ದು ಇರ್ತದೆ. ನಿಮ್ಮಲ್ಲಿ ಬದಲಾವಣೆ ಅತ್ಯವಶ್ಯಕವಾಗಿ ಕುಂಭರಾಶಿಯವರು ನೀವಾಗಿದ್ದರೆ ಮೊದಲು ಸೋಂಬೇರಿತನವನ್ನು ಬಿಡಿ. ನೀವು ಯಾವಾಗ ತುಂಬ ಡ್ರೀಮಿ ಡ್ರೀಮರ್ ಆಗಬೇಡಿ. ಹಾಗೆ ತಮ್ಮ ಕೆಲಸದಲ್ಲಿ ಹೆಚ್ಚಿನ ಮಹತ್ವವನ್ನು ಉಳಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾಕೆಂದರೆ ತುಂಬ ಸೋಂಬೇರಿತನ, ಕೆಲಸವನ್ನು ಪೋಸ್ಟ್ಪೋನ್ ಮಾಡ್ತೀರಾ, ಹಿಡಿದ್ರೆ ಕೆಲಸ ಮಾಡ್ತೀರಾ, ಇಲ್ಲಾಂದ್ರೆ ಇಲ್ವೇ ಇಲ್ಲ. ಚಂದ್ರನ ತತ್ವ ಆರು ನೋಡಿ, ಯಾಕೆಂದರೆ ಚಂದ್ರ ಅಲ್ಲಿ ವೀಕ್. ಚಂದ್ರ ವೀಕ್ ಆದಾಗ ಆರರ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಅಲ್ಲೇ ವೀಕ್ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ವೈವಾಹಿಕ ಜೀವನ ಫ್ಲಕ್ಚುಯೇಟಿಂಗ್ ಇರ್ತದೆ. ಪ್ರೀತಿ ನೀವು ಕೊಟ್ಟರು ಅವ್ರು ಪ್ರೀತಿ ಕೊಡೋದು ಕಷ್ಟ ಆಗ್ತಕ್ಕಂಥದ್ದು ಇರ್ತದೆ. ಒಂದು ತಿಳ್ಕೊಳ್ಳಿ, ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲವೊಂದು ವಿಚಾರಗಳು ಎರಡೆರಡು ಇರ್ತಕ್ಕಂಥದ್ದು ಇರ್ತದೆ. ಕುಂಭರಾಶಿಯಲ್ಲಿ ತಾವು ಹುಟ್ಟಿದ್ದೀರಾ, ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಕೆಲವೊಮ್ಮೊಮ್ಮೆ ಕೆಲವೊಂದು ವಿಚಾರಗಳಲ್ಲಿ ಕುಂಭರಾಶಿಯವರಿಗೆ ಎರಡೆರಡು ಅವಕಾಶಗಳು, ಮದುವೆಗಳು ಎರಡು ಅವಕಾಶಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಸ್ವಲ್ಪ ಎಚ್ಚರದಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಇದು ಫೇಟ್. ಸೊ ಸಾಧ್ಯವಾದಷ್ಟು ಯಾರು ಕುಂಭರಾಶಿಯಲ್ಲಿದ್ದೀರೋ ನಿಮ್ಮ ಜೀವನದಲ್ಲಿ ಏಕೈಕ ಸ್ಲೋಗನ್ ಏನಪ್ಪ, ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಿಚಾರ ಸೋಂಬೇರಿತನ, ಇದನ್ನು ಬಿಡಬೇಕಾಗುತ್ತೆ. ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಬಿಡ, ಸಾತ್ವಿಕವಾಗಿರ್ತಕ್ಕಂಥ ಆಲೋಚನೆಗಳನ್ನು ಮಾಡಿ. ಮುಖ್ಯವಾಗಿ ಯಾವುದೇ ಒಬ್ಬ ವಿಚಾರಕ್ಕೆ ನೀವು ಮಧ್ಯಸ್ಥಿಕೆಯನ್ನು ವಹಿಸ್ಕೊಂಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಸಮಸ್ಯೆಯಲ್ಲಿ ಸಿಗಾಕೊಳ್ತೀರಿ, ಅಷ್ಟೇ ಸತ್ಯ. ಯಾರದೇ ಮಧ್ಯಸ್ಥಿಕೆ ವಹಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಪಾಡಿಗೆ ನೀವಿದ್ದಾಗ ಹನ್ನೊಂದು ಲಾಭವಾಗಿ ಪರಿಣಾಮ ಆಗುತ್ತೆ. ಹನ್ನೊಂದರ ಸ್ಥಾನ ಏಕಾದಶ ಭಾವ ಅಂತ ನೋಡಿದ್ವಿ. ಈ ಏಕಾದಶ ಭಾವ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಕೊಡುತ್ತೆ. ಸಾತ್ವಿಕತೆಯನ್ನು ಆದಷ್ಟು ಬೆಳೆಸ್ಕೊಳ್ಳಿ. ತಾಮಸಿಕ ಗುಣ ಸಾತ್ ತಾಮಸಿಕ ಗುಣ ರಜೋಗುಣಗಳನ್ನು ಕಡಿಮೆ ಮಾಡಿ. ಎಷ್ಟು ಸಾತ್ವಿಕವಾಗಿರ್ತೀರೋ ಮ್ಯಾಕ್ಸಿಮಮ್ ನಿಮಗೆ ವಿಶ್ ಏಕೈಕವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿ ಬೆಳೀತಾರೆ. ಅಫ್ಕೋರ್ಸ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದೇ ಧಾರ್ಮಿಕ ನೀತಿಯನ್ನು ಅನುಸರಣೆಯನ್ನು ಮಾಡ್ತೀರಾ, ಖಂಡಿತ ಅಷ್ಟು ಗೊತ್ತು. ಎಲ್ಲರಿಗೂ ಒಂದೇ ರೀತಿಯಾದಂಥ ಧಾರ್ಮಿಕ ಅನುಸರಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಭೇದ ಭಾವಗಳನ್ನು ಮಾಡೋದು ಕಡಿಮೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು. ಸೊ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಕೂಡ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸ್ವಪ್ರಯತ್ನ ಪ್ರಯತ್ನ ಪಟ್ಟಾಗ ಮಾತ್ರ ನಿಮ್ಮ ಏಳಿಗೆ ಸಾಧ್ಯತೆ ಬರುತ್ತೆ. ಎಷ್ಟು ಪ್ರಯತ್ನವನ್ನು ಪಡ್ತೀರೋ ಅಷ್ಟು ನೀವು ಉತ್ಕೃಷ್ಟವಾಗಿ ಬೆಳೀತಕ್ಕಂಥದ್ದಿರುತ್ತೆ. You are the king maker. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು king making ಗುಣಗಳು ಇರ್ತಕ್ಕಂಥದ್ದು ಇರ್ತದೆ. ಅದನ್ನು ಹುಡುಕಿ ತೆಗಿರಿ. ಒಳ್ಳೆ ಸಾತ್ವಿಕತೆ ಎಲ್ಲಿರ್ತದೋ ಅದನ್ನು ಹುಡುಕಿ ತೆಗೆದಾಗ ಕುಂಭ ಅಂದರೆ ನಿಮ್ಮ ಕೊಡ ತುಂಬ್ತಾ ಬರ್ತದೆ. ಸುತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಖಂಡಿತವಾಗಿ ನೋಡಿ, ನಿಮಗೆ ವಿಶೇಷವಾಗಿರ್ತಕ್ಕಂಥ ಪೊಟೆನ್ಷಿಯಲ್ ಕುಂಭರಾಶಿಯವ್ರಿಗಿದೆ. ಸುಮ್ಮನೆ ಶನಿ ಮಹಾದೇವ ಇದ್ದಾನೆ ಅದು ಇದು ಎಲ್ಲ ಹೇಳ್ಕೊಂಡು ಕೂತ್ಕೋಬೇಡಿ. ಕುಂಭರಾಶಿಯಲ್ಲಿರ್ತಾರೋ ಆಕ್ಟಿವ್ ಆಗಿ, ತುಂಬ ಆಕ್ಟಿವ್ ಆಗಿ, ಇಷ್ಟು ತುಂಬ ಸಾತ್ವಿಕತೆ ಆದಷ್ಟು ಕೂಡ ಮ್ಯಾಕ್ಸಿಮಮ್ ಅವರ ಜೀವನ ಉತ್ಕೃಷ್ಟವಾಗಿರ್ತಕ್ಕಂಥ ನೆಲೆಗೊಳ್ಳುತ್ತೆ. ಇಲ್ಲ ಖಂಡಿತ ಕುಂಭರಾಶಿಯವರಿಗೆ ನೆಲೆ ಇರೋದು ಕಷ್ಟ, ತುಂಬಾ ತುಂಬ ಕಷ್ಟ, ಕಷ್ಟ ಸಾಧ್ಯವಾದನ್ನು ಎದುರಿಸ್ತಕ್ಕಂಥದ್ದು ಇರುತ್ತೆ. ಒಂದೇ ಕಡೆ ಇರ್ತಕ್ಕಂಥದ್ದು ಕಷ್ಟ, ಏಳಿಗೆ ಆಗ್ತಕ್ಕಂಥದ್ದು ತುಂಬ ಕಷ್ಟ. ಇವೆಲ್ಲ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ನಿಮ್ಮಲ್ಲಿ ಬದಲಾವಣೆಗಳು ಅತ್ಯವಶ್ಯಕವಾಗಿ ಮಾಡಿಕೊಂಡಾಗ ಮಾತ್ರ ಕುಂಭರಾಶಿಯವ್ರಿಗೊಂದು ಪೊಟೆನ್ಷಿಯಲ್ ಸಿಕ್ಬಿಡುತ್ತೆ. ಇಲ್ಲಾಂದರೆ ಮ್ಯಾಕ್ಸಿಮಮ್ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗೋದು ಕಷ್ಟ. ನಿಂದನೆಗಳನ್ನು ಕೇಳ್ಕೋಬೇಕಾಗುತ್ತೆ ಶನಿಯ ತತ್ವ ಇರೋದ್ರಿಂದ. ನೀವು ಮಾಡದಲೇ ಇರತಕ್ಕಂಥ ತಪ್ಪುಗಳಿಗೂ ಕೆಲವೊಂದು ಬಾರಿ ನೀವು ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು ಬರ್ತದೆ. ಸಾಧ್ಯವಾದಷ್ಟು ಮೇಯ್ನ್ ಪ್ರಿಯಾರಿಟಿ ನಾನು ಏನೇನು ಹೇಳಿದ್ದೇನೋ ಕುಂಭರಾಶಿಯವ್ರಿಗೆ ಅಷ್ಟು ಕೂಡ ಉತ್ತಮತೆಯನ್ನು ಕಂಡುಕೊಳ್ಳಿ. ಜೊತೆಗೆ ನೀವು ಸಾಧ್ಯವಾದಷ್ಟು ಗುರುವಿನ ನಾಮಸ್ಮರಣೆ, ರಾಯರ ನಾಮಸ್ಮರಣೆಗಳನ್ನು ಮಾಡಿಕೊಂಡಷ್ಟು ನಿಮ್ಮ ಜ್ಞಾನ ವೃದ್ಧಿ ಆಗ್ತಾ ಬರ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಖಂಡಿತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಆಡಳಿತಗಾರ ಅಥವಾ ವಿಶೇಷವಾಗಿರ್ತಕ್ಕಂಥ ಸಜೆಸ್ಟರ್ ಒಂದು ನಿಮ್ಮ ಮಾತಿನಿಂದ ಖಂಡಿತವಾಗಿ ಮಂತ್ರಮುಕ್ತರನ್ನಾಗಿ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ. ಅದನ್ನು ಬೆಳೆಸ್ಕೊಳ್ಳಿ. ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಪೊಟೆನ್ಷಿಯಲ್ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.